ಇರ್ತಕ್ಕಂಥ ರಮೇಶ್ ಸಂಘ ಇವರು ಇವರು ಸೀನಿಯರ್ I A S ಅಧಿಕಾರಿ, ಜೊತೆಗೆ ಎಂ ಡಿ ಈಗ ನಮ್ಮ ಕೆಂಪೇಗೌಡ ಅಭಿವೃದ್ಧಿ ನಿಗಮದಲ್ಲಿದ್ದಾರೆ. ನಮ್ಮ ನೇಕಾರ ನೇಕಾರ ಸಮುದಾಯನ ರೆಪ್ರೆಸೆಂಟ್ ಮಾಡ್ತಾರೆ. ಜೊತೆಗೆ ನಮ್ಮ ಕರ್ನಾಟಕ ಸಚಿವಾಲಯದ ಸರ್ಕಾರಿ ನೌಕರರ ನೌಕರ ಅಧ್ಯಕ್ಷರು ಕೂಡ, ಸಂಘಟನೆ ಅಧ್ಯಕ್ಷರು ಕೂಡ. ಮತ್ತೊಬ್ರು I R S Bhimashankar ಬಂದಿದ್ದಾರೆ ಈ ಸಭೆಗೆ. ನಾನು ಪ್ರೀತಿಯಿಂದ ಗೌರವದಿಂದ ಅವ್ರನ್ನ ಸ್ವಾಗತ ಮಾಡ್ತೀನಿ. ನಮ್ಮ ಶಿವಮೊಗ್ಗ ಭಾಗದಲ್ಲಿ ಸಮಾಜವಾದದಿಂದ ಹಿಡಿದು ರೈತ ಚಳವಳಿಯಿಂದ ಹಿಡಿದು ತುಂಬಾ ತಳಮಳದಿಂದ ರೈತರನ್ನ ಆರ್ಗನೈಸ್ ಮಾಡಿ ಇವತ್ತಿಗೂ ಹೋರಾಟ ಮಾಡ್ತಿಕ್ ಮಾಡ್ತಾ ಇರ್ತಕ್ಕಂಥ ತೀನಾ ಶ್ರೀನಿವಾಸ್ ಅವರು ಈ ಸಭೆಗೆ ಬಂದಿದ್ದಾರೆ. ನಾನು ಅವ್ರನ್ನ ಪ್ರೀತಿಯಿಂದ ಸ್ವಾಗತ ಮಾಡ್ತೀನಿ ಈ ಸಭೆಗೆ. ಸರ್, ಹಿಂದುಳಿದ ವರ್ಗಗಳ ಕಾಂತರಾಜ್ ವರದಿ ಕೇಳಿರ್ತೀರ ನೀವು. ಕಾಂತರಾಜ್ ವರದಿನಲ್ಲಿ ಮೆಂಬರ್ ಆಗಿದ್ರು ನಮ್ಮ ಧರ್ಮರಾಜ್ ಅವರು ಈ ಸಭೆಗೆ ಬಂದಿದ್ದಾರೆ. ವಕೀಲರು ಇವರು, ಮತ್ತೆ ಕಾಂತರಾಜ್ ವರದಿ ಮೆಂಬರ್ ಕೂಡ ಇವರು. ಈ ಸಭೆಗೆ ಮೊದಲನೇ ಬಾರಿಗೆ ಬಂದಿದ್ದಾರೆ. ಇವ್ರನ್ನ ಸ್ವಾಗತ ಮಾಡ್ತೀನಿ. ಇನ್ನ ಜಿಲ್ಲಾ ಘಟಕದಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಗೆಳೆಯರಿಗೆ ನಾನು ಮತ್ತೊಮ್ಮೆ ಈ ಸಭೆಗೆ ಸ್ವಾಗತ ಮಾಡ್ತೀನಿ. ಇನ್ನು ಹೆಚ್ಚು ಎಲ್ಲರೂ ಪರಿಚಯ ಮಾಡ್ಕೊಳ್ಳಿಕ್ಕೆ ಸಭೆ ಟೈಮ್ ತಗೊಳುತ್ತೆ, ಅದಕ್ಕೆ ಅಜೆಂಡಾಗ ಬಂದ್ಬಿಡ್ತೀನಿ ಸ್ನೇಹಿತರೆ. ಹಾ ನಮ್ಮ ಫಕೀರ್ ಮರ್ತ್ಬಿಟ್ಟೆ, ಫಕೀರ್ ನಾಟಿಕರ್ ಅಂತ ನಾಟಿಕರ್ ಅಂತ ಹೇಳಿ ನಿಂತು ನಿಂತು ನಾಟಿಕರ್ ಅಂತ ನಮ್ಮ ಬಿಜಾಪುರ ಭಾಗದಲ್ಲಿ ಮುಸ್ಲಿಂ ಸಮುದಾಯದವ್ರನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಆರ್ಗನೈಸ್ ಮಾಡ್ತಾರೆ ಅಂತ ನಮ್ಮ ಸಹೋದರರು.
ಒಳ್ಳೆ ಒಳ್ಳೆ ಹೋರಾಟಗಾರ.
ಈ ಸಭೆಗೆ ನಾನು ಪ್ರೀತಿಯಿಂದ ಸ್ವಾಗತ ಮಾಡ್ತೀನಿ. ಸ್ಟೇಟ್ ಪಾರ್ಟಿನಲ್ಲಿ ಇದ್ದಾರೆ ಇವರು, ಮೈನಾರಿಟಿ ವಿಂಗ್ ಅಲ್ಲಿ ಇದ್ದಾರೆ ಸ್ನೇಹಿತರೆ. ಸರ್, ಈ ದಿನ ನಾಲ್ಕು ಅಜೆಂಡಾ ಚರ್ಚೆ ಮಾಡ್ಲಿಕ್ಕೋಸ್ಕರ ಈ ಸಭೆ ನಿಗದಿ ಮಾಡಿದೆ. ನಂಬರ್ ಒನ್ ಸ್ನೇಹಿತರೆ, ಸೀರಿಯಸ್ ಕೇಳಿ, ಕಾಂತರಾಜ್ ಮತ್ತೆ ಜಯಪ್ರಕಾಶ್ ಹೆಗಡೆ ವರದಿ ಬಹಳ ಟೆಕ್ನಿಕಲ್ ಗ್ರೌಂಡ್ ಮೇಲೆ ಒಂದು ಕಾಯ್ದೆ ಇದೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಕಾಯ್ದೆ ಅಂತ ಇದೆ. ಆ ಕಾಯ್ದೆ ಒಳಗಡೆ ಹತ್ತು ವರ್ಷಕ್ಕೊಮ್ಮೆ ಸರ್ವೆ ಮಾಡಬೇಕು. ಏನು ಹಿಂದುಳಿದ ವರ್ಗಗಳ ಪಟ್ಟಿ ಇದೆ, ಹತ್ತು ವರ್ಷಕ್ಕೊಮ್ಮೆ ಅದನ್ನ ರಿವೈವ್ ಮಾಡಬೇಕು, ಅದ್ರದ್ದು ಅವಧಿ ಹತ್ತು ವರ್ಷ ಅಂತ ಇದೆ. ಆ ಗ್ರೌಂಡ್ ಮೇಲೆ ಕಾಂತರಾಜ್ ವರದಿ ಮತ್ತೆ ಜಯಪ್ರಕಾಶ್ ಹೆಗಡೆ ವರದಿ ಏನ್ ಕಂಬೈನ್ಡ್ ಸರ್ಕಾರದ ಮುಂದೆ ಇತ್ತು, ಅದು ಅನುಷ್ಠಾನ ಮಾಡಲಿಲ್ಲ. ಬದಲಿಗೆ ಹೊಸದಾಗಿ ಹಿಂದುಳಿದ ವರ್ಗಗಳ ಆಯೋಗದ ಸರ್ವೆನ, ಜಾತಿ ಗಣತಿನ ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡಬೇಕು ಅಂತ ಹೇಳಿ ಕ್ಯಾಬಿನೆಟ್ ಡಿಸಿಷನ್ ತಗೊಂಡಿದೆ.
ಈಗ ನಮ್ಮ ತೀನಾ ಶ್ರೀನಿವಾಸ ಅಂತ ಆದಿಯಾಗಿ ಮೋಸ್ಟ್ಲಿ ಚರ್ಚೆನಲ್ಲಿ ಮಾತಾಡ್ತಾರೆ ಅನ್ಸುತ್ತೆ. ಕಾಂತರಾಜ್ ವರದಿ ಮತ್ತೆ ಜಯಪ್ರಕಾಶ್ ಹೆಗಡೆ ವರದಿ ಕಂಟೆಂಟ್ಸ್ ಏನಿದೆ, ಅದು ಯಾಕೆ ಅನುಷ್ಠಾನ ಆಗ್ಲಿಲ್ಲ, ಅದನ್ನ ಒಂಚೂರು ಕಡಿಮೆ ವಿಚಾರ ಪ್ರಸ್ತಾಪ ಮಾಡಿ. ಈಗ ಹೊಸದಾಗಿ ಸರ್ವೆ ಮಾಡ್ಲಿಕ್ಕೆ ಕೊಟ್ಟಿದಾರಲ್ಲ ಸರ್ಕಾರದವರು ಹೊಸದಾಗಿ, ಈ ಸರ್ವೆ ಮಾಡೋದ್ರಲ್ಲಿ ನಮ್ಮ ಸಂಘಟನೆ ರಾಜ್ಯವ್ಯಾಪಿ ಏನ್ ಕೆಲಸ ಮಾಡ್ಬೋದು? ಶತಶತಮಾನಗಳಿಂದ ಶೋಷಣೆಗೊಳಗಾಗಿರ್ತಕ್ಕಂಥ ಸಮುದಾಯಗಳನ್ನ ನಾವು ರೆಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ನಮಗೆ ಸಂವಿಧಾನದ ಅವಕಾಶಗಳು, ನಮ್ಮ ಸರ್ಕಾರಿ ಸವಲತ್ತುಗಳು ಮತ್ತು ಮೀಸಲಾತಿಗಳು, ಈ ಮೂಲಕ ಮಾತ್ರ ನಾವು ಅಭಿವೃದ್ಧಿ ಹೊಂದಲಿಕ್ಕೆ ಅವಕಾಶ ಇದೆ. ಆ ಅವಕಾಶಗಳು ಪಡಿಬೇಕು ಅಂದ್ರೆ ಈ ಆಯೋಗದ ವರದಿಗಳು, ಅದರೊಳಗೆ ಬರ್ತಕ್ಕಂಥ ಅಂಕಿ ಸಂಖ್ಯೆಗಳು ಪ್ರ- ಬಹಳ ಪ್ರಮುಖ. ಆ ಜಾತಿ ಗಣತಿ ಏನ್ ಮಾಡ್ತಾ ಇದ್ದಾರೆ, ರಾಜ್ಯದಲ್ಲಿ ಮಾಡಕ್ ಹೊರಟಿದ್ದಾರೆ, ಅದರಲ್ಲಿ ನಮ್ಮ ಎಲ್ಲಾ ಸಮುದಾಯಗಳು ಪಾಲ್ಗೊಳ್ಬೇಕು. ನಮ್ದೆಲ್ಲ ಸೋಸಿಯೋ ಎಕನಾಮಿಕ್ ಸರ್ವೆಗಳದ್ದು ದಾಖಲೆಗಳು ಕೊಡಬೇಕು. ಬರೇ ಜಾತಿ ಗಣತಿ ಅಷ್ಟೇ ಅಲ್ಲ, ಅದರೊಳಗಡೆ ನಮ್ಮ ಪ್ರತಿ ಕುಟುಂಬದ್ದು ವಿವರಗಳು, ಪ್ರತಿ ಕುಟುಂಬದ ಶಿಕ್ಷಣದ ಮಟ್ಟ, ಉದ್ಯೋಗದ್ದು, ಆರ್ಥಿಕ ಶಕ್ತಿಗಳು, ಅವ್ರದ್ದು ಆಸ್ತಿ ವಿವರಗಳು, ಇಂಥ ಎಲ್ಲ ವಿವರಗಳನ್ನ ಒಳಗೊಂಡಿರ್ತದೆ. ಇದು ಹತ್ತು ವರ್ಷಕ್ಕೊಮ್ಮೆ ಕಡ್ಡಾಯವಾಗಿ ಆಗುವಂತ ವ್ಯವಸ್ಥೆ ಮತ್ತೆ ಕಾನೂನು ಕೂಡ. ಇದರಲ್ಲಿ ನಮ್ಮ ಸಂಘಟನೆ ರಾಜ್ಯವ್ಯಾಪಿ ಈ ಜಾತಿ ಗಣತಿ, ಸೋಶಿಯೋ ಎಕನಾಮಿಕ್ ಸರ್ವೆ ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಸರ್ಕಾರದವರು, ಆ ಪೂರ್ವದಲ್ಲಿ ನಾವೇನ್ ತಯಾರಾಗಬೇಕು, ನಮ್ಮ ಸಮುದಾಯಗಳನ್ನ ಏನ್ ತಯಾರು ಮಾಡಬೇಕು, ಈ ಬಗ್ಗೆ ಈ ಸಭೆ ಇವತ್ತು ಚರ್ಚೆ ಮಾಡಬೇಕು. ಇದು ಮೊದಲನೇದು ಸ್ನೇಹಿತರೆ, ಇದು ಅಜೆಂಡಾ ಮೊದಲನೇದು. ಅವಕಾಶ ಕೊಡ್ತೀನಿ ನಿಮ್ಗೆ. ಎರಡನೇದು, ಈಗ ತಮ್ಗೆಲ್ಲ ಗೊತ್ತಿದೆ, ಬಿ ಬಿ ಎಂ ಪಿ ಇತ್ತು ಮುಂಚೆ, ಈಗ ಅದನ್ನ ಐದು ಮಹಾನಗರ ಪಾಲಿಕೆಗಳು ಮಾಡಿದ್ದಾರೆ ಅದು ಕಾನೂನು ಮೂಲಕ. ಅದಕ್ಕೆ ಡಿಸೆಂಬರ್ ಒಳಗಡೆ ಚುನಾವಣೆ ಮಾಡ್ತೀವಿ ಅಂತ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಹಾಕಿದ್ದಾರೆ. ಅದ್ರ ಜೊತೆಗೆ ಜೆಡ್ ಪಿ ಮತ್ತೆ ಪಂಚಾಯತಿದು ಲೋಕಲ್ ಬಾಡಿ ಚುನಾವಣೆ ಕೂಡ ಮಾಡ್ತೀವಿ ಅನ್ನೋ ಸರ್ಕಾರದ ನಿಲುವು ಕೂಡ ಇದ್ದಾವೆ. ಈಗ ನಾವು ಬಹಳ ಹೆಚ್ಚಿನ ಸಮುದಾಯಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ನಾವು ಈ ಕ್ಷಣದವರೆಗೆ ಬೇರೆ ಬೇಡುವ ವರ್ಗ ಆಗಿದ್ದೀವಿ, ನಾವುಗಳು ಆಳುವ ವರ್ಗ ಆಗ್ಬೇಕಲ್ಲ. ಪಂಚಾಯತಿಗಳಲ್ಲಿ, ಪುರಸಭೆಗಳಲ್ಲಿ, ನಗರಸಭೆಗಳಲ್ಲಿ ಅಥವಾ ಮಹಾನಗರ ಪಾಲಿಕೆಗಳಲ್ಲಿ ನಮ್ಮ ರೆಪ್ರೆಸೆಂಟೇಷನ್ ಇರ್ಬೇಕಲ್ಲ, ಆ ಬಗ್ಗೆ ಕೂಡ ಚರ್ಚೆ ಮಾಡಬೇಕು. ನಮ್ಮ ಪ್ರಿಪರೇಷನ್ ಬೇಕು ರಾಜ್ಯವ್ಯಾಪಿ. ಇದು ಎರಡನೇ ಸಬ್ಜೆಕ್ಟ್, ಅದ್ರ ಬಗ್ಗೆ ಕೂಡ ತಾವೆಲ್ಲ ಬೆಳಕು ಚೆಲ್ಲಬೇಕು.
ಮೂರನೇದು, ನಮ್ಮ ಸಂಘಟನೆ ಈಗ ಕೇಡರ್ ಬೇಸ್ ಸಂಘಟನೆ, ರಾಜ್ಯ ಘಟಕ ಇದೆ, ಜಿಲ್ಲಾ ಘಟಕ ಇದೆ, ತಾಲೂಕು ಘಟಕ ಇದೆ. ಇದೆಲ್ಲ ಯಾವ್ಯಾವ ಸ್ಟೇಜಲ್ಲಿದೆ, ಇನ್ನು ಎಷ್ಟು ಅಪ್ಡೇಟ್ ಆಗ್ಬೇಕು ನಾವು, ಇಷ್ಟು ಬಾಕಿ ಉಳಿದಿರ್ತಕ್ಕಂಥ ಘಟಕಗಳನ್ನ ಮಾಡೋ ವಿಚಾರದ ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕು. ಇದು ಮೂರನೇದು. ಇದು ಮಧ್ಯಾಹ್ನ ಮೇಲೆ ಚರ್ಚೆ ಮಾಡೋದು ಮೋಸ್ಟ್ ಪ್ರಾಬಬ್ಲಿ. ಅಂತಿಮವಾಗಿ ನಮ್ಮ ಎಲ್ಲ ಅಹಿಂದ ಸಮುದಾಯಗಳದ್ದು ಒಂದು ಸಹಕಾರಿ ಬ್ಯಾಂಕ್ ಮಾಡಿದ್ದೀವಿ, ಅದರದ್ದು ಬೆಳವಣಿಗೆಗಳ ಬಗ್ಗೆ ಕೂಡ, ಅದರದ್ದು ಕಟ್ಟೋದ್ರ ಬಗ್ಗೆ ಕೂಡ ಚರ್ಚೆ ಮಾಡಬೇಕಾಗಿದೆ. ಇದು ಕೂಡ ಕೊನೆ ಹಂತದಲ್ಲಿ ಚರ್ಚೆ ಮಾಡೋದು. ಇದಿಷ್ಟು ನಾಲ್ಕು ವಿಚಾರಗಳು ಇವತ್ತು ಈ ಸಭೆ ಅಜೆಂಡಾ ಸ್ನೇಹಿತರೆ. ಹ ಈಗ ಮೊದಲನೇ ಸಬ್ಜೆಕ್ಟ್ ನಿಮ್ ಮುಂದೆ, ಇದನ್ನ ನಿಮ್ ವಾಟ್ಸಪ್ ಅಲ್ಲಿ ಕೂಡ ಕಳಿಸೀನಿ. ಇಷ್ಟು ನಾಲ್ಕು ಅಜೆಂಡಾಗಳನ್ನ ಅಡ್ವಾನ್ಸ್ ಆಗಿ ಕಳಿಸಿರ್ತೀನಿ ನಾನು. ಏನಾದ್ರೂ ನೀವು ಡಾಟಾ ಇದ್ರೆ ಏನಾದ್ರು ಪ್ರಿಪೇರ್ ಆಗಿ ಬರ್ಲಿ ಅಂತ. ಇಲ್ಲಿ ಬಹಳ ಸರ್ಕಾರಿ ಅಧಿಕಾರಿಗಳು, I S, I R S ಈ ತರ ರ್ಯಾಂಕ್ನವರೆಲ್ಲ ಬಂದಿರ್ತಾರೆ. ನೀವೇನೇ ಅಭಿಪ್ರಾಯ ಕೊಡೋದಕ್ಕಿಂತ ಮುಂಚೆ ನಿಮ್ದು ಸ್ಟಡಿ ಇರಬೇಕು, ಡಾಟಾ ಇರಬೇಕು, ಬಹಳ ತಿಳುವಳಿಕೆ ಉಳ್ಳುವಾದ ಡಾಟಾಗಳನ್ನ ಈ ಸಭೆಗೆ ಹೇಳ್ಬೇಕು. ವೇಗ ದಯಮಾಡಿ ಇಲ್ಲಿ ಏನು ಚರ್ಚೆ ಮಾಡೋದು ಬೇಡ, ನಿಲುವುಗಳು ತಗೊಳ್ಳೋದು, ತೀರ್ಮಾನ ತೆಗೆದುಕೊಳ್ಳೋದು ಬೇಡ. ಬಹಳ ಅಥೆಂಟಿಕೇಟೆಡ್ ಇದ್ರೆ ಮಾತ್ರ ನೀವು ವಿಚಾರಗಳಲ್ಲಿ ಇಲ್ಲಿ ಪ್ರಸ್ತಾಪ ಮಾಡಬೇಕು, ನಾವೇನ್ ಮಾಡ್ಬೇಕು ಅಂತ ತೀರ್ಮಾನ ಮಾಡಬೇಕು. ಇದಿಷ್ಟು ನಿಮ್ ಗಮನಕ್ಕೆ. ಈಗ ಮೊದಲನೇ ಅಜೆಂಡಾ ಸ್ನೇಹಿತರೆ, ಈಗ ಹೊಸದಾಗಿ ಕರ್ನಾಟಕ ಸರ್ಕಾರ ರಾಜ್ಯವ್ಯಾಪಿ ಜಾತಿ ಸಮೀಕ್ಷೆ ಮಾಡ್ಲಿಕ್ಕೆ ಹೊರಟಿದೆ. ಅದ್ರ ಬಗ್ಗೆ ನಮ್ಮ ರಾಜ್ಯ, ನಮ್ಮ ಅಹಿಂದ ಜಿಲ್ಲಾ ಸಾರಿ ಅಹಿಂದ ಘಟಕ ಸಂಘಟನೆ ರಾಜ್ಯವ್ಯಾಪಿ ನಾವೇನ್ ಕಾರ್ಯಗಳನ್ನ ಮಾಡಬೇಕು, ನಮ್ಮ ಸಮುದಾಯಗಳನ್ನ ಹೆಂಗೆ ಎಚ್ಚರಗೊಳ್ಬೇಕು, ಈ ಒಟ್ಟಾರೆ ನಮ್ಮ ಬಹುಸಂಖ್ಯಾತ ಸಮುದಾಯಗಳು ಹೆಂಗೆ ಈ ಜಾತಿ ಗಣತಿ ಸಮೀಕ್ಷೆ ಒಳಗೆ ಪಾಲ್ಗೊಳ್ಳಬೇಕು, ನಾವೆಲ್ಲ ಏನ್ ಮಾಡಬೇಕು, ಈ ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕು, ನಾವೇನ್ ನಿಲುವುಗಳು ತಗೋಬೇಕು ಅದನ್ನ ಹೇಳ್ಬೇಕು. ಇದಿಷ್ಟು ಈ ಸಭೆ ಮುಂದೆ ಅಜೆಂಡಾ. ಸ್ವಲ್ಪ ಲಾಂಗ್ ವರ್ಷನ್ ಆಗಿದೆ ನಾನು ಹೇಳೋದ್ರಲ್ಲಿ. ಈಗ ಅಜೆಂಡಾ ಸ್ಟಾರ್ಟ್ ಮಾಡು. Thank you.
ಸಭೆ ಅಧ್ಯಕ್ಷತೆ ವಹಿಸಿದಂತ ನಮ್ಮ ಹಿರಿಯರಾದ ನಿತ್ಯಾನಂದ ನೀವೊಂದು ಮಾತೀಗ ವಿಷಯ ಹೇಳೋ ಹೊತ್ತಿಗೆ ಹೇಳಿದ್ರಿ, ಆ, ನಾವು ಬೇಡವರಾಗಿದ್ದೀವಿ, ನಾವು ಕಿತ್ಕೊಳ್ಳೋರಾಗ್ಬೇಕು ಅಂತ.
ಕೊಡೋರಾಗಬೇಕು.
ಕೊಡೋರಾಗ್ಬೇಕು, ನಮ್ಮ ಹಕ್ಕು. ಇವ್ರ ಅಪ್ಪನ ಮನೆ ಆಸ್ತಿ ಅಲ್ಲ. ಯಾರು ಮುಖ್ಯಮಂತ್ರಿ ಆಗ್ತಾರೆ, ಯಾರು ಅಧಿಕಾರದಲ್ಲಿ ಇರ್ತಾರೆ, ಅವರ ಆಸ್ತಿ ಅಲ್ಲ ಇದು. ಅದು ಯಾವ ಪಕ್ಷದ ಆಸ್ತಿ ಅಲ್ಲ, ಯಾವ ಅಧಿಕಾರದಲ್ಲಿದ್ದವರು ಆಸ್ತಿ ಅಲ್ಲ.
ಹೌದು.
ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಬಹಳ ಆ, ನೋವು ಮಾಡಿದ್ದಾರೆ ಅಹಿಂದ ವರ್ಗಗಳಿಗೆ, ರಾಜ್ಯದಲ್ಲಿ ಬಹಳ ಅನ್ಯಾಯ ಮಾಡಿದ್ದಾರೆ. ಆ, ಸುಪ್ರೀಂ ಕೋರ್ಟು ಇಂದಿರಾ ಸಹಾನಿ ವರ್ಸಸ್ ಭಾರತ ಒಕ್ಕೂಟ ಕೇಸಲ್ಲಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾಡಬೇಕು ಅಂತ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಆದೇಶ ಮಾಡಿದೆ. ಸಂವಿಧಾನದಲ್ಲೂ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದವ್ರಿಗೆ ಮಾತ್ರ ಮೀಸಲಾತಿ ಕೊಡಬೇಕು ಅಂತ ಹೇಳಿರೋದು. ಈಗ ಮೇಲ್ಗಡೆ ಕೊಟ್ರಲ್ಲ ಮೂರು ಪರ್ಸೆಂಟ್ ಇರೋರಿಗೆ ಹತ್ತು ಪರ್ಸೆಂಟ್, ಆ ಥರ ಕೊಡೋದಕ್ಕೆ ಅವಕಾಶ ಇಲ್ಲ.
ಸ್ವಲ್ಪ ಮೊಬೈಲ್ ಆಫ್ ಮಾಡ್ಕೊಳ್ಳಿ ಇವ್ರೆ.
ಆಮೇಲೆ
ರಿಕ್ವೆಸ್ಟ್ ಮಾಡಿ, ಈಗ ಸ್ವಲ್ಪ ಸೀರಿಯಸ್ ಕೇಳಿ.
ಇನ್ ಕೆಲವರು.
ಈಗ ಮಾತಾಡ್ತಾ ಇರೋರು.